ಶಿವರಾತ್ರಿ ಅನ್ನುವಂಥದ್ದು ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತಲ್ವಾ. ಈ ಶಿವರಾತ್ರಿಯ ಸಾಧನೆ ನಾವು ರಥಸಪ್ತಮಿಯಿಂದನೇ ಶುರು ಮಾಡಿರುವಂಥದ್ದು. ಹಾಗೆ ಇನ್ನು ಹತ್ತತ್ರ ಬರ್ತಾ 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 ನಮ್ಮ ಸಾಧನೆ ಇನ್ನಷ್ಟು ಇಂಟೆನ್ಸಿಫೈ ಆಗ್ತಾ ಹೋಗಬೇಕು. ಅದೇ ಈಗ ಬರುವಂತಹ ಏಕಾದಶಿಯಿಂದ ಆಗತ್ತೆ. ಶಿವರಾತ್ರಿ ಅನ್ನುವಂಥದ್ದು ಕೇವಲ ಈಗ ನಾಡ್ದು ಬರುವಂಥದ್ದು ಒಂದೇ ಅಲ್ಲ. ನಿಜವಾದ ಅರ್ಥದಲ್ಲಿ ಹೇಳೋದಾದರೆ ಪ್ರತಿ ತಿಂಗಳೂ ಬರುತ್ತೆ ಶಿವರಾತ್ರಿ. ಆದರೆ ಈ ತಿಂಗಳಲ್ಲಿ ಬರುವಂತಹ ಶಿವರಾತ್ರಿ ತುಂಬ ವಿಶೇಷ, ಅತ್ಯಂತ ಅದ್ಧೂರಿಯಿಂದ ಆಚರಿಸುವಂಥದ್ದು ಅನ್ನುವಂಥ ಪ್ರತೀತಿಯ ಹೊರತಾಗಿ ಪ್ರತಿ ತಿಂಗಳಲ್ಲಿ ಕೂಡ ಶಿವರಾತ್ರಿ ಬರುತ್ತೆ. ಹಾಗಾಗಿ ಪ್ರತಿ ತಿಂಗಳಲ್ಲೂ ಏಕಾದಶಿಯಿಂದನೇ ಶಿವರಾತ್ರಿಗೆ ನಮ್ಮ ಪ್ರಿಪ್ರೇಷನ್ ಶುರುವಾಗತ್ತೆ. ಈಗ ನಾಡಿದ್ದು 13ನೇ ತಾರೀಕು ಏಕಾದಶಿ ಇದೆ. ಸೊ 13ನೇ ತಾರೀಕು ಫೆಬ್ರವರಿ 26, 26ನೇ ಇಸ್ವಿ 13ನೇ ತಾರೀಕು ಇರುವಂಥ ಏಕಾದಶಿಗೆ ವಿಜಯ ಏಕಾದಶಿ ಅಂತ ಹೆಸರು. ಕಳೆದ ಬಾರಿ ಬಂದ ಏಕಾದಶಿಗೆ ಜಯ ಏಕಾದಶಿ ಅನ್ನುವಂಥ ಹೆಸರನ್ನು ಕೇಳಿದ್ರಿ. ಈಗ ನಾಡಿದ್ದು ಬರುವಂತಹ ಏಕಾದಶಿಗೆ ವಿಜಯ ಏಕಾದಶಿ ಅಂತ ಹೆಸರು. ಯಾಕೆ ವಿಶೇಷವಾದಂತಹ ಜಯ ಅಂತ? ಏನು ಸಿಗತ್ತೆ ಅಂತಹ ವಿಶೇಷವಾದಂತಹ ಜಯ? ನಮ್ಮನ್ನು ನಾವು ಕಂಡುಕೊಳ್ಳುವಲ್ಲಿ, ನಮ್ಮನ್ನು ನಾವು ಅರ್ಥಕೊಳ್ಳುವಲ್ಲಿ, ಯಾವುದೇ ವಿಷಯಕ್ಕೆ ಜಯವನ್ನು ಪಡೆದುಕೊಳ್ಳುವಲ್ಲಿ ಅತ್ಯಂತ ಸಹಕಾರಿಯಾದಂತಹ ದಿನ ಇದು. ಆಧ್ಯಾತ್ಮಿಕವಾಗಿ ಆಗಿರಲಿ, ಆರೋಗ್ಯದಲ್ಲೇ ಆಗಿರಲಿ, ಅಥವಾ ಆರ್ಥಿಕವಾಗಿ ಆಗಿರಲಿ, ಅಥವಾ ಈ ಒಂದು ಸಾಮಾಜಿಕ ನಮ್ಮ ಈ ಒಂದು ಲೌಕಿಕ ಜೀವನದಲ್ಲಿ ನಾವಿಟ್ಕೊಂಡಂತಹ ಆಸೆ ಆಕಾಂಕ್ಷೆಗಳಿಗೆ ಆಗಿರಲಿ, ಜಯ ಸಿಗಲಿಕ್ಕೆ ಬೇಕಾಗಿರುವಂಥದ್ದು ಈ ವಿಜಯ ಏಕಾದಶಿ. ಯಾಕೆ ಹಾಗಾದರೆ ಇದಕ್ಕೆ ವಿಜಯ ಏಕಾದಶಿ ಅಂತ ಹೇಳ್ತಾರೆ? Because ಇಡೀ ವರ್ಷದಲ್ಲಿ ಅತ್ಯಂತ ಪವರ್ಫುಲ್ ಆದಂತಹ ಶಿವರಾತ್ರಿ ಮುಂದೆ ಇದೆ. ಅಂತಹ ಶಿವರಾತ್ರಿಯ ಸಿದ್ಧತೆಗಾಗಿ ನಾವು ಏಕಾದಶಿಯ ವ್ರತವನ್ನು ಕಟ್ಟುನಿಟ್ಟಾಗಿ ಮಾಡಿದರೆ ಶಿವರಾತ್ರಿ ಸಾಧನೆ ಇನ್ನಷ್ಟು ಪವರ್ಫುಲ್ ಆಗ್ತಾ ಹೋಗುತ್ತೆ. ನಾನೀಗಾಗಲೇ ಹೇಳಿದಂತೆ ಶಿವರಾತ್ರಿ ಅಂತಂದರೆ ಜಸ್ಟ್ ಶಿವರಾತ್ರಿಯ ದಿನ ಸ್ನಾನ ಮಾಡಿ ಯಾವ್ಯಾವುದೋ ತೀರ್ಥಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಕ್ಯೂನಲ್ಲಿ ನಿಂತು ದರ್ಶನ ಮಾಡಿದರೆ ಸಾಕಾಗಲ್ಲ. ಈಗಾಗಲೇ ನೀವು ನಿಮ್ಮನ್ನು ನೀವು ಅರ್ಥಕೊಳ್ಳೋ ಕ್ಯೂನಲ್ಲಿ ನಿಂತು ಬಿಡಬೇಕು. ನಿಮ್ಮನ್ನು ನೀವು ಅರ್ಥಕೊಂಡು ನಿಮ್ಮೊಳಗಿರುವಂತಹ ಶಿವನನ್ನು ನೀವು ಕಾಣಬೇಕು. ಆಗ ಕೇವಲ ದೇವಾಲಯದ ಗರ್ಭಗುಡಿಯಲ್ಲಷ್ಟೇ ಅಲ್ಲ, ನೀವು ನೋಡುವ ಪ್ರತಿ ದೃಷ್ಟಿಯಲ್ಲೂ ನಿಮಗೆ ಶಿವನೇ ಕಾಣಿಸ್ತಾನೆ. ಅಂತಹ ಒಂದು ಆಧ್ಯಾತ್ಮಿಕವಾದಂತಹ ಆತ್ಮಜ್ಞಾನದ ಸಾಕ್ಷಾತ್ಕಾರಕ್ಕೆ ಈ ಒಂದು ಹಾಗೂ ಅನಂತವಾದ ಸ್ಥಿರತೆಗೆ ಒಮ್ಮೆ ನಾವು ನಮ್ಮೊಳಗಿನ ಶಿವನನ್ನು ಕಂಡುಬಿಟ್ರೆ ನಮ್ಮೊಳಗೆ ಒಂದು ನಿಶ್ಚಲತ್ವ ಬರುತ್ತೆ. ಶಿವನ ರೀತಿಯಲ್ಲಿ ಹೇಗೆ ಆ ಕೈಲಾಸ ಪರ್ವತದಲ್ಲಿ ಅಚಲವಾಗಿ ಎಲ್ಲಿ ಕೂತಿರ್ತಾನೋ, ಅಥವಾ ಈ ತಿರುವಣ್ಣಾಮಲೆಯಲ್ಲಿ ಆ ಗಿರಿಯ ರೂಪದಲ್ಲಿಯೇ ತಾನು ಕೂತಿದ್ದೇನೆ ಅನ್ನೋ ಹಾಗೆ ಕೂತಿದ್ದಾನೋ, ಅಷ್ಟೇ ನಿಶ್ಚಲವಾಗಿ ಆ ಸ್ಥಿರತೆಯನ್ನು ನಾವು ಕೂಡ ಪಡ್ಕೊಳ್ಳೋಕ್ಕಾಗತ್ತೆ. ನಮ್ಮನ್ನು ನಾವು ಅರ್ಥಕೊಂಡ್ರೆ ಯಾವಾಗ ಆತ್ಮ ಸಾಕ್ಷಾತ್ಕಾರವನ್ನು ಪಡ್ಕೊಳ್ತೀವಿ, ಆತ್ಮದ ಜ್ಞಾನವನ್ನು ನಾವು ಪಡ್ಕೊಳ್ತೀವಿ, ಆಗ ನಮ್ಮಲ್ಲಿ ಆ ನಿಶ್ಚಲತ್ವ, ಸ್ಥಿರತೆ ಅನ್ನೋದು ಸದಾಕಾಲ ನಮ್ಮ ಒಂದು ಭಾಗವಾಗಿ ಉಳ್ಕೊಳ್ಳುತ್ತೆ. ಈ ವಿಜಯ ಏಕಾದಶಿ ಬರುವಂಥದ್ದು ತಯಾರಿ ಎಲ್ಲಿಂದ ಆಗತ್ತೆ? ದಶಮಿಯಿಂದನೇ ಶುರುವಾಗತ್ತೆ. ಸೊ 13ಕ್ಕೆ ಏಕಾದಶಿ ಇರುವಂಥದ್ದು. ನಿಜವಾಗಿ ಏಕಾದಶಿಯ ಹಾಗೆ ಮಿತಿ ಪ್ರಕಾರ ನಾವು ನೋಡೋದಾದರೆ, ಅದರ ಪಂಚಾಂಗದ ಪ್ರಕಾರ ಇನ್ನಷ್ಟು ಎಕ್ಸಾಕ್ಟಾಗಿ ನಿಮಗೆ ಹೇಳೋದಾದರೆ 12ನೇ ತಾರೀಕಿನ ಮಧ್ಯಾಹ್ನದಿಂದನೇ ಶುರುವಾಗುತ್ತೆ, 13ನೇ ತಾರೀಕಿನ ಮಧ್ಯಾಹ್ನದ ತನಕ ಇರುತ್ತೆ. ಆದರೆ ನಾವು ಸೂರ್ಯೋದಯ ಎಲ್ಲಿ ಬರುತ್ತೋ ಅದನ್ನು ಏಕಾದಶಿ ಅಂತ ಕನ್ಸಿಡರ್ ಮಾಡೋ ಕಾರಣಕ್ಕಾಗಿ 12ನೇ ತಾರೀಕು ಮಧ್ಯಾಹ್ನಕ್ಕೆ ಶುರುವಾದರೂ ಸಹ 12ನೇ ತಾರೀಕಿನ ಸೂರ್ಯೋದಯದ ಸಮಯದಲ್ಲಿ ಏಕಾದಶಿ ಇಲ್ಲದೇ ಇರೋ ಕಾರಣಕ್ಕೆ 13ನೇ ತಾರೀಕನ್ನು ಏಕಾದಶಿ ಅಂತ ಆಚರಣೆ ಮಾಡೋದು. ಹಾಗೆಯೇ ದ್ವಾದಶಿ ಅಂದರೆ ಉಪವಾಸ ಮುಗಿಯುವ ದಿನವನ್ನು 14ನೇ ತಾರೀಕಾಗಿ ಮಾಡುವಂಥದ್ದು. ಯಾಕಂದರೆ ದ್ವಾದಶಿ ಅನ್ನುವಂಥದ್ದು ನಮಗೆ 14ನೇ ತಾರೀಕಿಗೆ ಬೆಳಗ್ಗೆ ಸಿಗುವಂಥದ್ದು. ನಮ್ಮ ಈ ಪ್ರಿಪ್ರೇಷನ್ ದಶಮಿಯಿಂದ ಅಂತಂದರೆ 12ನೇ ತಾರೀಕು ಅಥವಾ 10ನೇ ತಾರೀಕು ಸಂಜೆ ಅಂತ ಇಟ್ಕೊಳ್ಳೋಣ. 10ನೇ ತಾರೀಕು ಇವತ್ತು ಎಷ್ಟು ತಾರೀಕು? 10, 11, ಹಾಂ 11ನೇ ತಾರೀಕಿನ ಕರೆಕ್ಟ್. ಇವತ್ತು ಸಂಜೆಯಿಂದಾನೇ ಆದಷ್ಟು ನಾವು ಲಘುವಾದ ಆಹಾರವನ್ನು ತಗೊಳ್ಳಿಕ್ಕೆ ಆರಂಭ ಮಾಡಬೇಕು. ಯಾಕಂದರೆ ನಾಳೆ ದಶಮಿ, ನಾಳೆ ಮಧ್ಯಾಹ್ನದಿಂದ ಉಪವಾಸ ಹಿಡಿಬೇಕು ಅಂದರೆ ನೀವು ನಿಮ್ಮ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಮತ್ತು ಮುಂದೆ ಇರುವಂಥದ್ದು ಕೂಡ ಶಿವರಾತ್ರಿ ಸಾಧನೆಗೆ ಕೂಡ ಮತ್ತಷ್ಟು ಕಠಿಣವಾದಂಥ ವ್ರತಾಚರಣೆ ಇರೋದ್ರಿಂದ ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ಳಿಕ್ಕೆ ನಾವೇನು ಮಾಡಬೇಕು, ಇವತ್ತು ರಾತ್ರಿಯಿಂದನೇ ಲಘುವಾದ ಆಹಾರ ತಗೊಳ್ಳಿ. ಅಂದರೆ ಒಂದು ಗಂಜಿಯನ್ನು, ಅಂಬಲಿಯನ್ನು ಅಥವಾ ವೆಜಿಟೇಬಲ್ ಸೂಪನ್ನು ಈ ಥರ, ಅಥವಾ ನೀವೇನು ತಿಂತಾ ಇದ್ದೀರಾ ಆ ಆಹಾರದಲ್ಲಿ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಳೋ ಹಾಗೆ ಆ ಥರ ಮಾಡ್ಕೊಳ್ಳಿ. ತದನಂತರದಲ್ಲಿ ನೀವೇನು ತಿಂತಿದ್ದೀರಾ ಅದಕ್ಕಿಂತ ಕಮ್ಮಿ ತಿನ್ನಿ, ಯಾವಾಗಲೂ ರೆಗ್ಯುಲರ್ ತಿನ್ನೋಕ್ಕಿಂತ ಕಡಿಮೆ ತಿಂತಾ ಬನ್ನಿ, ಆಯಿತಾ? ಹಾಗೆಯೇ ಅದಾದಮೇಲೆ ಮುಂದೆ ಬರುವಂಥದ್ದು ಏನಾಗುತ್ತೆ, ಈ ಒಂದು ನಮ್ಮ ಏಕಾದಶಿಯ ಹಿಂದಿನ ದಿನ ದಶಮಿ, ಈಗ ನಾಳೆ ಮಧ್ಯಾಹ್ನ ಊಟ ತಗೊಂಡ್ಮೇಲೆ ಮುಂದೆ ದ್ವಾದಶಿಯ ತನಕ ಆಹಾರ ಸೇವನೆ ಇರೋದಿಲ್ಲ. ಆದರೆ ಇಲ್ಲಿ ನಿಜವಾಗಿ ಹೇಳೋದಾದರೆ ನಾವೀಗ ದಶಮಿಯಿಂದ ಶುರುವಾದರೆ ಶಿವರಾತ್ರಿ ಮುಗಿಯೋ ತನಕನೂ ಆಲ್ಮೋಸ್ಟ್ ಆದಂಗೆ ಆಗತ್ತೆ. ಯಾಕೆ ಅನ್ನೋದು ಮತ್ತೆ ನಾಳೆ ಡೀಟೇಲಾಗಿ ಹೇಳ್ತೀನಿ ನಿಮಗೆ. ಈ ವರ್ಷ ಹೇಗಿದೆ ಅಂತಂದರೆ ಕೆಲವೊಮ್ಮೆ ಆಗತ್ತೆ ಈ ಥರ ಏಕಾದಶಿಯಲ್ಲಿ ಅದು ಓವರ್ಲ್ಯಾಪ್ ಆಗುವಂಥ ಸಾಧ್ಯತೆಗಳೆಲ್ಲ ಇರುತ್ತೆ. ಹಾಗಿದ್ದಾಗ ಅದು ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ. ಸೊ ಇಲ್ಲೇನು ಮಾಡ್ಬೋದು ನೀವು, ದಶಮಿ ಇವತ್ತು ಲೈಟ್ ಡಿನ್ನರನ್ನು ಮಾಡಿ, ನಾಳೆ ಬೆಳಿಗ್ಗೆ ತಿಂಡಿಯನ್ನು ಕೂಡ ಲಘುವಾಗಿ ತಗೊಳ್ಳಿ. ನಾಳೆ ಮಧ್ಯಾಹ್ನ ಊಟ ಆದಮೇಲೆ ಎಷ್ಟೊತ್ತಾಗತ್ತಾ ಅಷ್ಟೊತ್ತು ಉಪವಾಸವನ್ನು ಮುಂದುವರಿಸೋ ಪ್ರಯತ್ನ ಮಾಡಿ. ನಾಳೆ ಮಧ್ಯಾಹ್ನ ಅಂದರೆ 12ನೇ ತಾರೀಕು, 12ನೇ ತಾರೀಕಿನ ಮಧ್ಯಾಹ್ನ ಊಟ ಆದಮೇಲೆ ನೀರನ್ನು ತೆಗೆದುಕೊಳ್ಳದೆ ಅಥವಾ ನೀರನ್ನು ಮಾತ್ರ ತಗೊಂಡು ಅಥವಾ ಲಘುವಾದ ಆಹಾರವನ್ನು ಮಾತ್ರ ತಗೊಂಡು ಅಥವಾ ನಿಮ್ಮ ರೆಗ್ಯುಲರ್ ಫುಡ್ ಏನಿದೆ ಅದಕ್ಕಿಂತ ಒಂದು ತುತ್ತು ಕಮ್ಮಿ ತಗೊಂಡು, ಹೀಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿ. ಆದರೆ ನಿಮ್ಮ ಕಂಫರ್ಟ್ ಝೋನಿಂದ ಸ್ವಲ್ಪ ಹೊರಕ್ಕೆ ಬನ್ನಿ ಅಷ್ಟೆ. ಇಲ್ಲಿ ಎಲ್ಲರೂ ಹೀಗೇ ಮಾಡಬೇಕಂತಿಲ್ಲ. ಹೀಗೆ ಮಾಡೋ ತನಕ ನಿಮ್ಮ ಕಂಫರ್ಟ್ ಝೋನನ್ನು ಅಷ್ಟು ನೀವು ಲಿಮಿಟೇಷನನ್ನು ಕ್ರಾಸ್ ಮಾಡ್ತಾ ಬರಬೇಕು, ಸ್ವಲ್ಪ ಸ್ವಲ್ಪವಾಗಿ, ಒಂದೇ ಸತಿ ಆಗಲ್ಲ. ಜೀವನದಲ್ಲಿ ಇನ್ನೂ ಉಪವಾಸನೇ ಮಾಡಿಲ್ಲ ಅನ್ನೋರು ಈಗ ಕೂತ್ಕೊಂಡು ನಾನು ಈ ದಶಮಿಯಿಂದ ಹಿಡಿದು ಶಿವರಾತ್ರಿ ತನಕ ಮಾಡ್ತೀನಿ ಅಂತ ಕೂತ್ಕೋಬೇಡಿ. ಬಟ್ ಇನ್ ಜನರಲ್ ಏನಾಗುತ್ತೆ ಅಂತಂದರೆ ಈ ದಶಮಿ ಮಧ್ಯಾಹ್ನದ ಊಟ ಕೊನೆಯ ಊಟ ಆಗಿರುತ್ತೆ. ಅದರ ನಂತರದಲ್ಲಿ ಏಕಾದಶಿ ಮುಗಿಯೋ ತನಕ, ಏಕಾದಶಿ ಮುಗಿದು ನಮಗೆ ದ್ವಾದಶಿ ಸಿಗುವ ತನಕ ಮುಂದಿನ ಆಹಾರ ಸೇವನೆ ಇರೋದಿಲ್ಲ. ಆಗದೇ ಇದ್ದವರು ಅದೇ ಅವರ ಅನುಕೂಲಕ್ಕೆ ತಕ್ಕಂಗೆ ಸ್ವಲ್ಪ ನೀರನ್ನು, ಸ್ವಲ್ಪ ಹಾಲನ್ನು ಅಥವಾ ಸ್ವಲ್ಪ ಪ್ರಮಾಣದ ಲಘು ಆಹಾರವನ್ನು ತೆಗೆದುಕೊಳ್ಬೋದು. ಈ ಪೂರ್ತಿ ಸಿದ್ಧತೆಯಲ್ಲಿ ನಮ್ಮ ಗಮನ ಎಲ್ಲಿರಬೇಕು? ಆತ್ಮ ಸಾಕ್ಷಾತ್ಕಾರದತ್ತ. ಆಯಿತಾ? ನಾವು ಮತ್ತೆ ಅದೇ ವೆಬ್ ಸೀರೀಸ್ ನೋಡ್ತಾ ಇದ್ದೀವಿ, ಅದೇ ಧಾರಾವಾಹಿ ನೋಡ್ತಾ ಇದ್ದೀವಿ, ಅದೇ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕಿತ್ತಾಡ್ತಾ ಇದ್ದೀವಿ, ಅದೇ ನಮ್ಮ ದಿನನಿತ್ಯದ ಗಾಸಿಪಿಂಗ್ ಮಾಡ್ತಾ ಇದ್ದೀವಿ, ಅಥವಾ ನಮ್ಮ ಬಾಸ್ ಬಗ್ಗೆ ಅದೇ ಗಲಾಟೆ ಕಿರಿಕಿರಿ ನಾವು ತಗೊಳ್ತಾ ಇದ್ದೀವಿ, ಹಾಗೂ ಉಪವಾಸ ಮಾಡ್ತಿದ್ದೀವಿ ಅಂದರೆ ಅದು ಉಪಯೋಗ ಇಲ್ಲ. ಉಪವಾಸ ಅನ್ನುವಂತಹ ಶಬ್ದಕ್ಕೆ ಅರ್ಥವೇ ಸಂಪೂರ್ಣವಾಗಿ ಅವನ ಹತ್ತಿರದಲ್ಲಿ ಇರೋದು ಅಂತ. ಅವನು ಅಂದರೆ ಯಾರು? ನಮ್ಮ ಆತ್ಮ. ನಮ್ಮ ಆತ್ಮಕ್ಕೆ ತೀರ ಹತ್ತಿರದಲ್ಲಿ ಇರಲಿಕ್ಕೆ ಈ ಬೇರೆ ಈ ದೇಹ, ಪ್ರಾಣ, ಮನಸ್ಸು ಇದ್ಯಾವುದು ತೊಂದರೆ ಕೊಡಬಾರ್ದು ಅಂತ ಅವನ ಹತ್ತಿರದಲ್ಲಿ ಇರಬೇಕು. ಹಾಗಾಗಿ ಊಟ ತಿಂಡಿ ಎಲ್ಲ ಬಿಟ್ಟು ಅವನ ಹತ್ತಿರ ಕೂತ್ಕೊಳ್ಳೋದಂದರೆ ಆ ತಲ್ಲೀನತೆಯಲ್ಲಿ ಕೂತ್ಕೊಳ್ಳೋದು. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ ಊಟ ತಿಂಡಿ ಎಲ್ಲ ಬಿಟ್ಟು ಕೂತಿದ್ದೀನಿ ಅಂತ ಊಟ ತಿಂಡಿಯ ಬಗ್ಗೆನೇ ನಾವು ತಲ್ಲೀನತೆಯನ್ನು ಕಾಣ್ತಾ ಇರ್ತೀವಿ. ಎಷ್ಟೊತ್ತಿಗೆ ತಿಂತೀನಿ, ಏನಂತ ತಿಂತೀನಿ, ಉಪವಾಸದಲ್ಲಿ ಏನು ತಿನ್ನಲಿ ಅನ್ನೋದೇ ದೊಡ್ಡ ತಲ್ಲೀನತೆ, ಅದೇ ದೊಡ್ಡ ತಲೆ ಬಿಸಿ, ಅದರಲ್ಲೇ ನಾವು ಮುಳುಗಿರ್ತೀವಿ. ರೆಸಿಪೀಸ್ ಫಾರ್ ಏಕಾದಶಿ ಫಾಸ್ಟಿಂಗ್, ಈ tasty recipes for Ekadashi fasting, easy and tasty recipes for Ekadashi fasting, ಹೀಗೆ ಏಕಾದಶಿಯ ಮೂಲ ಉದ್ದೇಶವೇ ನಮ್ಮ ಈ ಒಂದು ದೇಹ, ಮನಸ್ಸು, ಪ್ರಾಣ ಚೈತನ್ಯ ಇದರೆಲ್ಲ ಕಾನ್ಷಿಯಸ್ನಿಂದ ಒಳಗೆ ಹೋಗಿ ನಮ್ಮ ಆತ್ಮಜ್ಞಾನದ ಹತ್ತಿರದಲ್ಲಿ ನಮ್ಮ ಆತ್ಮದೊಟ್ಟಿಗೆ ನಾವು ಸಮಯವನ್ನು ಕಳೆಯೋದು, ಭಗವಂತನೊಟ್ಟಿಗೆ ಸಮಯವನ್ನು, ಸುಪ್ರೀಂ ಎನರ್ಜಿ, ಡಿವೈನ್ ಎನರ್ಜಿ ಜೊತೆಯಲ್ಲಿ ನಮ್ಮನ್ನು ನಾವು ಕಳೆದುಕೊಳ್ಳೋದು ಅಂತ. ಆದರೆ ಅನ್ಫಾರ್ಚುನೇಟ್ಲಿ ನಾವವತ್ತು ಉಳಿದ ದಿನಕ್ಕಿಂತ ಹೆಚ್ಚಿನ ಮಟ್ಟಿಗೆ ದೇಹದ ಬಗ್ಗೆ ಯೋಚನೆ ಮಾಡ್ತೀವಿ. ಅವತ್ತು ನಾವು ಉಳಿದೆಲ್ಲ ದಿನಕ್ಕಿಂತ ಹೆಚ್ಚಿನ ಮಟ್ಟಿಗೆ ನಮ್ಮ ಭಾವನೆಗಳು ಹಾಗೂ ನಮ್ಮ ದೇಹದ ಬಗ್ಗೆ ಕಾನ್ಷಿಯಸ್ ಆಗ್ತೀವಿ. ಇನ್ನು ಎಷ್ಟೋ ಜನ ಕೇವಲ ದೇಹದ ತೂಕ ಕಮ್ಮಿ ಮಾಡ್ಕೊಳ್ಳೋದಕ್ಕೋ, ದೇಹದ ಆರೋಗ್ಯಕ್ಕೋ, ದೇಹಕ್ಕೆ ಕ್ಯಾನ್ಸರ್ ಬರಬಾರ್ದು ಅಂತಲೋ ಇನ್ಯಾವ್ಯಾವುದೋ ಕಾರಣಕ್ಕೆ ಮತ್ತೆ ಪುನಃ ಪುನಃ ಬಂದು ದೇಹದ ಕಾನ್ಷಿಯಸ್ನೆಸ್ಸಿಗೆ ನೀವು ಅಟ್ಯಾಚ್ ಆಗ್ತೀರಾ. ಎಷ್ಟು ಮೂರ್ಖತನದ ಕೆಲಸ ಅಲ್ವಾ? ಅಲ್ಲ, ದೇಹದ ಕಾನ್ಷಿಯಸ್ಸು ಇಲ್ಲದೆ ಓಡಾಡುವವರ ಮಧ್ಯೆ ಎಸ್, ನೀವು ಗ್ರೇಟ್. ಆದರೆ ಆತ್ಮಸಾಕ್ಷಾತ್ಕಾರ ಪಡ್ಕೊಳ್ಳುವಂತಹ ಅಷ್ಟು ದೊಡ್ಡ ಅಪಾರ್ಚುನಿಟಿ ಇದ್ದಾಗ್ಲೂ ಮತ್ತೆ ಮತ್ತೆ ಪುನಃ ದೇಹದ ಕಾನ್ಷಿಯಸ್ನೆಸ್ಸಿಗೆ ಬಂದು ನಿಮ್ಮನ್ನು ನೀವು ಲಿಮಿಟ್ ಮಾಡ್ಕೊಳ್ತಾ ಇದ್ರೆ ಅದು ಮೂರ್ಖತನ ಅಲ್ವಾ? ಅಲ್ವಾ? ಹಾಗಾಗಿ ಅವತ್ತಿನ ದಿನ ಈ ದೇಹದ ಕಾನ್ಷಿಯಸ್ನಿಂದ ಹೊರಬನ್ನಿ. ದೇಹದ ಒಳಗೊಂದು ಪ್ರಾಣ ಚೈತನ್ಯ, ಪ್ರಾಣದ ಒಳಗೊಂದು ಮನಸ್ಸು, ಮನಸ್ಸಿನ ಭಾವನೆಗಳು, ಅದರೊಳಗಡೆ ಇರುವಂತಹ ಜ್ಞಾನಮಯ ಕೋಶ, ಅದಕ್ಕೂ ಒಳಗಿರುವಂಥ ಆನಂದಮಯ ಕೋಶ, ಅದರ ಒಳಗೆ ಇರುವಂಥ ಆತ್ಮದ ಪಕ್ಕ ನೀವು ಕುತ್ಕೋಬೇಕು. ನೀವು ನಿಮ್ಮ ಆತ್ಮ ಅಷ್ಟೇ. ಆ ಆತ್ಮದ ಜ್ಞಾನ ಪಡ್ಕೊಳ್ಬೇಕಂದಾಗ ಆದಷ್ಟು ಆದಷ್ಟು ಒಳಮುಖವಾಗಿ ಹೋಗ್ತಾ ಇರಬೇಕು, ಎಷ್ಟು ಸಾಧ್ಯವೋ ಅಷ್ಟು ಒಳಮುಖವಾದಂಥ ಜರ್ನಿ. ಅವತ್ತಿನ ಇಡೀ ದಿನ ನೀವು ನಿಮ್ಮ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ, ಈ ಜೀವನ ಏನು, ಜೀವನದ ನಿಜವಾದ ವಾಸ್ತವತೆ ಏನು, ಹೇಗೆ ನೀವು ನಿಮ್ಮ ತುಂಬ ಹತ್ತಿರದವ್ರನ್ನ ಕಳ್ಕೊಂಡಾಗ ಅಥವಾ ಸ್ಮಶಾನಕ್ಕೆ ಜಸ್ಟ್ ಅವರ ಶವವನ್ನು ಕಳಿಸಿ ವಾಪಸ್ ಬಂದಾಗ ಒಂದು ಸ್ಮಶಾನ ವೈರಾಗ್ಯ ಅನ್ನೋದಿರತ್ತಲ್ಲ, ಅದು ನಿಜವಾಗಿ ಪ್ರತಿ ಕ್ಷಣದಲ್ಲಿ ನಮಗೆ ಗೋಚರಿಸ್ತಾ ಇರಬೇಕು. ಪ್ರತಿ ಕ್ಷಣ ನಾವು ನೆನಪು ಮಾಡ್ಕೋಬೇಕು, ಜೀವನ ಇಷ್ಟೇ, ಇವತ್ತು ಹೀಗಿದ್ದೀನಿ, ಈ ಚರ್ಮ, ಈ ಕೂದಲು, ಈ ದೇಹ, ಈ ಆರೋಗ್ಯ, ಈ ಸಂಬಂಧಗಳೆಲ್ಲ ಯಾವತ್ತಿದ್ರೂ ಒಂದಿನ ಇದನ್ನೆಲ್ಲ ಬಿಟ್ಟು ಹೋಗಲೇಬೇಕಾದದ್ದು. ಬಟ್ ಜೊತೆಯಲ್ಲಿ ಇರೋದು ಆತ್ಮ ಮಾತ್ರ ಅನ್ನುವಂಥದ್ದು ನಿಮಗೆ ಪ್ರತಿ ಕ್ಷಣ ನೆನಪಾಗಬೇಕು. ಕೇವಲ ಯಾರೋ ಒಬ್ಬರನ್ನ ಕಳ್ಕೊಂಡಾಗ್ಲೋ ಹತ್ತಿರದವ್ರನ್ನ ಕಳ್ಕೊಂಡಾಗ ಬರುವಂಥ ಸ್ಮಶಾನ ವೈರಾಗ್ಯ ಅನ್ನೋದು ಅಲ್ಲಿಗೆ ಸೀಮಿತ ಆಗಿರಬಾರ್ದು. ಹಾಗಾಗಿ ನಾವು ನೋಡಿ ಪ್ರತಿ ಸತಿ ಆಹಾರ ತಗೊಳ್ಳುವಾಗಲೂ ಆಹಾರ ಹೊಟ್ಟೆ ತುಂಬಲಿ ಅಂತ ತಿನ್ನಲ್ಲ, ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಅಂತ ಹೇಳ್ತೀವಿ. ಅನ್ನಪೂರ್ಣೆ ಸದಾಪೂರ್ಣೆ ಏನು ಹೇಳ್ತೀವಿ? ಅನ್ನಪೂರ್ಣೆ ಸದಾಪೂರ್ಣೆ ಶ್ಲೋಕದಲ್ಲಿ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಅಂತ ಹೇಳ್ತೀವಿ. ಹೇಳ್ಬೋದಿತ್ತಲ್ಲ ತುಷ್ಟಿ ಪುಷ್ಟಿ ಸಿದ್ಧ್ಯರ್ಥಂ ಅಂತ, ದೇಹ ಸಾಮರ್ಥ್ಯ ಸಿದ್ಧ್ಯರ್ಥಂ ಅಂತ ಹೇಳ್ಬೋದಿತ್ತಲ್ವ, ಅಥವಾ ವಾತಪಿತ್ತ ಕಫದ ಬ್ಯಾಲೆನ್ಸಿಗಾಗಿ ಅಂತ ಹೇಳ್ಬೋದಿತ್ತಲ್ವ? ಇಲ್ಲ, ನಮ್ಮ ಹಿರಿಯರು ಯಾರೂ ಕೂಡ ಅಷ್ಟು ಬರೀ ಒಂದು ಬಾಡಿ ಕಾನ್ಷಿಯಸ್ನೆಸ್ಸಲ್ಲಿ ಇರ್ತಾನೆ ಇರಲಿಲ್ಲ.
ಅವರ ಗುರಿ ಏನಿದ್ರೂ ಆತ್ಮ ಸಾಕ್ಷಾತ್ಕಾರವನ್ನು ಪಡ್ಕೊಳ್ಳೋದಾಗಿತ್ತು. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಅನ್ನದ ತುತ್ತು, ಪ್ರತಿಯೊಂದು ಆಹಾರದ ತುತ್ತು ಅವರು ತೆಗೆದುಕೊಳ್ಳುವಾಗ ಅವರ ಸಂಕಲ್ಪ ಇದ್ದಿದ್ದು ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ, ಜ್ಞಾನದ ಸಾಧನೆಗಾಗಿ, ನನ್ನ ಆತ್ಮಜ್ಞಾನವನ್ನು ನಾನು ಪಡ್ಕೊಳ್ಳೋದಕ್ಕಾಗಿ ಈ ಆಹಾರ ನನಗೆ ಪೋಷಣೆ ಮಾಡಲಿ ಅಂತ ಹೇಳ್ತಿದ್ರೆ ಹೊರತಾಗಿ ನನ್ನ ಮಸಲ್ಸಿಗಾಗಿ, ನನ್ನ ಹೇರ್ ಫಾಲ್ ಹೆಚ್ಚು ಕಮ್ಮಿ ಆಗೋದಕ್ಕಾಗಿ, ನನ್ನ ಡಯಾಬಿಟಿಸ್ ಕಮ್ಮಿ ಆಗೋದಕ್ಕಾಗಿ, ನನ್ನ ನೆನಪಿನ ಶಕ್ತಿ ಹೆಚ್ಚಾಗೋದಕ್ಕಾಗಿ ಅಂತ ಆಹಾರ ಅಂತ ತಗೊಳ್ತಾನೆ ಇರಲಿಲ್ಲ. ಅದೆಲ್ಲ ಈಗ ನೀವು ಸ್ಟಾರ್ಟ್ ಮಾಡಿರೋದು. ಅವರದ್ರ ಬಗ್ಗೆ ಎಲ್ಲ ಉಲ್ಲೇಖ ಮಾಡಿಟ್ರೂ ಕೂಡ ಅದರಿಂದ ಒಂದು ವೈರಾಗ್ಯ ಇತ್ತು. ಎಲ್ಲವನ್ನ ಉಲ್ಲೇಖ ಮಾಡಿದ್ರು, ಆಯುರ್ವೇದದಂಥ ಶಾಸ್ತ್ರವನ್ನು ಬರೆದಿಟ್ರು, ಆ ಆಯುರ್ವೇದದ ಮೂಲ ಗುರಿ ಕೂಡ ನಿಮ್ಮನ್ನು ನಿಮ್ಮ ಆತ್ಮಜ್ಞಾನದ ಬಳಿ ತೆಗೆದುಕೊಂಡು ಹೋಗುವಂಥದ್ದೇ ಆಗಿದೆ. ಸೊ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ, ನಾವು ಪ್ರತಿ ಆಹಾರವನ್ನು ಜ್ಞಾನ ವೈರಾಗ್ಯಕ್ಕಾಗಿಯೇ ಮಾಡೋದು, ಪ್ರತಿ ಉಪವಾಸವನ್ನು ಜ್ಞಾನ ವೈರಾಗ್ಯಕ್ಕಾಗಿಯೇ ಮಾಡೋದು ಹೊರತಾಗಿ ಕೇವಲ ಬಾಡಿ ವೆಯ್ಟ್ ಲಾಸ್ ಮಾಡೋದಕ್ಕೋ ಅಥವಾ ಇನ್ನೊಂದಕ್ಕೋ ಮತ್ತೊಂದಕ್ಕೋ, ಶುಗರ್ ಕಂಟ್ರೋಲ್ ಮಾಡೋದಕ್ಕೋ ಅಥವಾ ಕ್ಯಾನ್ಸರ್ ಬರದೇ ಇದ್ದಂಗೆ ತಡೆಯೋದಕ್ಕೋ ಇನ್ಯಾವುದಕ್ಕೋ ಅಂತಂದರೆ ನಾವು ತುಂಬ ಕಮ್ಮಿ ಬೆನಿಫಿಟ್ ಅದರಿಂದ ತೊಗೊಂಡಂಗೆ. ಅದೆಲ್ಲ ತೀರಾ ಚಿಕ್ಕ ಚಿಕ್ಕ ಬೆನಿಫಿಟ್ಸ್ಗಳು, ಅದಕ್ಕೂ ಮೀರಿದ ಬೆನಿಫಿಟ್ ಇದೆ. ಹೀಗೆ ಏಕಾದಶಿ, ವಿಜಯ ಏಕಾದಶಿ ಆಚರಣೆ ನಾವು 13ನೇ ತಾರೀಕಂದು. ಸೊ ಇವತ್ತಿಂದಾನೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಬೇಕು. ಆಹಾರ ಲಘು ಆಗಬೇಕು, ನಿಮ್ಮ ಆತ್ಮಜ್ಞಾನದ ಒಂದು ಅರಿವು ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗಬೇಕು. ಆದಷ್ಟು ಈ ಜೀವನ, ನಿಮ್ಮ ಅಸ್ತಿತ್ವ, ನೀವು ಒಬ್ಬ ತಾಯಿಯಾಗೋ, ಮಗಳಾಗೋ, ಅಕ್ಕನಾಗೋ, ತಂಗಿಯಾಗೋ, ಅಪ್ಪ, ಅಮ್ಮ, ಗಂಡ, ಹೆಂಡತಿ, ನಿಮ್ಮ ಈ ರೋಲ್ ಅಷ್ಟೇ ಅಲ್ಲದೆ ನೀವು ನೀವಾಗಿ ಇರೋಕ್ಕೆ ಪ್ರಯತ್ನ ಮಾಡಿ. ನಾನೊಬ್ಬ ಹೆಂಡತಿ, ನಾನೊಬ್ಬ ಮಗಳು, ನಾನೊಬ್ಬ ಅಮ್ಮ, ನಾನೊಬ್ಬ ಅಜ್ಜಿ, ನಾನೊಬ್ಬ ಅಕ್ಕ, ಈ ರೋಲನ್ನು ಬಿಟ್ಟು ನನ್ನನ್ನು ನಾನಾಗಿ ನೋಡುವ ಪ್ರಯತ್ನ ಮಾಡಿ. ನಿಮಗೆ ನಿಮ್ಮ ಈ ಎಲ್ಲ ಜವಾಬ್ದಾರಿಗಳು ಅತ್ಯಂತ ಅಗತ್ಯ. ನಾನು ಇದನ್ನೆಲ್ಲ ಬಿಟ್ಟು ಹಿಮಾಲಯಕ್ಕೆ ಹೋಗೋಣ ಬನ್ನಿ ಅಂತ ಕರೀತಾ ಇಲ್ಲ. ನೀವೀಗೇನು ನಿಮ್ಮ ರೋಲ್ ಪ್ಲೇ ಮಾಡ್ತಾ ಇದ್ದೀರಾ, ಒಬ್ಬ ಗಂಡನಾಗಿಯೋ ಹೆಂಡತಿಯಾಗಿಯೋ ಅಪ್ಪನಾಗಿಯೋ ಅಮ್ಮನಾಗಿಯೋ ಅಥವಾ ಅಕ್ಕ ತಂಗಿ, ನಿಮ್ಮ ಏನೇನು ಈ ಪಾತ್ರಗಳು ನಿಮಗೆ ಸಿಕ್ಕಿದೆ ಅದನ್ನೆಲ್ಲ ನೀವು ನಿಭಾಯಿಸಲೇಬೇಕು. In fact to the best possible ನೀವು ನಿಭಾಯಿಸಬೇಕು. ಆಧ್ಯಾತ್ಮ ಜ್ಞಾನ ಬಂದಿದೆ ಅನ್ನುವಂಥದ್ದು, ಓ ನಾನು ಆಧ್ಯಾತ್ಮದಲ್ಲಿದ್ದೀರಿ ಅಂತ ಹೇಳಿ ಗಂಡ ಮಕ್ಕಳು ಸಂಸಾರದಿಂದ ನಿಮ್ಮನ್ನು ದೂರ ಮಾಡ್ತಿದೆ ಅಂದರೆ ಅದು ತಪ್ಪಾದ ಆಧ್ಯಾತ್ಮ. ನೆನಪಲ್ಲಿಟ್ಕೊಳ್ಳಿ. ಆಧ್ಯಾತ್ಮ ಅನ್ನೋದು ನಿಮ್ಮ ಜವಾಬ್ದಾರಿಗಳಿಂದ ಓಡಿ ಹೋಗುವ ಹೇಡಿತನ ಆಧ್ಯಾತ್ಮ ಅಲ್ಲ. ನಿಮ್ಮ ಆತ್ಮಜ್ಞಾನ ಅನ್ನುವಂಥದ್ದು ನಿಮ್ಮ ಜವಾಬ್ದಾರಿಯನ್ನು ಇನ್ನಷ್ಟು ಇನ್ನಷ್ಟು ಸರಳವಾಗಿ, ಇನ್ನಷ್ಟು ಆಳವಾಗಿ ನಿಭಾಯಿಸಲಿಕ್ಕೆ ನಿಮಗೆ ಶಕ್ತಿಯನ್ನು ಕೊಡುತ್ತೆ.
ನೀವು ಯಾವುದೇ ಪಾತ್ರ ನಿಮಗೆ ಕೊಟ್ಟರೂ ಸಹ ಅದು ಪ್ರೊಫೆಷ್ನಲಿ ಇರ್ಬೋದು, ಪರ್ಸ್ನಲಿ ಲೈಫಲ್ಲಿ ಆಗಿರ್ಬೋದು, ಅಥವಾ ಸಾಮಾಜಿಕವಾಗಿ ನಿಮಗೆ ಸಿಕ್ಕಂಥ ಸ್ಥಾನ ಏನಿದೆ ಅದನ್ನು ಇನ್ನಷ್ಟು ಗಾಢವಾಗಿ ನಿಭಾಯಿಸುವ ಶಕ್ತಿ ಈ ಆಧ್ಯಾತ್ಮ ಕೊಡುತ್ತೆ ಹೊರತು, ನಾನು ಆಧ್ಯಾತ್ಮದಲ್ಲಿದ್ದೀನಿ, ನಾನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ, ಗಂಡ ಬೇಡ, ಮಕ್ಕಳು ಬೇಡ, ಸಂಸಾರ ಬೇಡ, ಏನೂ ಬೇಡ, ನಾನಾಯಿತು ನನ್ನ ಧ್ಯಾನ ಆಯಿತು, ನಾನಾಯಿತು ನನ್ನ ಆಧ್ಯಾತ್ಮ ಆಯಿತು ಅಂತ ಕೂತ್ಕೊಳ್ಳೋದು ಮಾನಸಿಕ ಅಸ್ವಸ್ಥತೆ. ಅದು ಆಧ್ಯಾತ್ಮ ಅಲ್ಲ. I am so sorry ಯಾರಿಗಾದರೂ ಹರ್ಟ್ ಆಗ್ತಾ ಇದ್ದರೆ. ಬಟ್ ತುಂಬ ಜನ ಈ ತಪ್ಪನ್ನು ಮಾಡ್ತಿದ್ದಾರೆ. ಆಧ್ಯಾತ್ಮದ ಹೆಸರಲ್ಲಿ, ಧ್ಯಾನದ ಹೆಸರಲ್ಲಿ ಮಾನಸಿಕ ರೋಗಿಗಳಾಗೋದನ್ನು ನಾನು ನೋಡ್ತಾ ಇದ್ದೀನಿ. ಇದಲ್ಲ ಆಧ್ಯಾತ್ಮದ ಗುರಿ. ಆಧ್ಯಾತ್ಮದ ಗುರಿ ನಿಮ್ಮ ಜೀವನದ ಗುಣಮಟ್ಟವನ್ನು ಇನ್ನೂ ಹಾಳು ಮಾಡೋದಲ್ಲ. ಆಧ್ಯಾತ್ಮದ ಗುರಿ ನಿಮ್ಮ ಮನೆಯ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸೋದಲ್ಲ. ಆಧ್ಯಾತ್ಮದ ಗುರಿ ನಿಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸ್ತಾ, ನಿಮ್ಮ ಆತ್ಮಜ್ಞಾನವನ್ನು ನಿಮಗೆ ನೀಡ್ತಾ, ನಿಮ್ಮ ಆನಂದಮಯ ಕೋಶವನ್ನು ಹಾಗೂ ಒಂದು ಸಾಮಾಜಿಕ ಸ್ವಾಸ್ಥ್ಯವನ್ನು ಇನ್ನಷ್ಟು ಹೆಚ್ಚಿಸಲಿಕ್ಕೆ ಇರುವಂಥದ್ದು. ಹಾಗಾಗಿ ನಮ್ಮ ಈ ಎಲ್ಲ ಪಾತ್ರಗಳನ್ನು ನಾವು ನಿಭಾಯಿಸ್ಕೊಂಡು ಅದರ ಜೊತೆಯಲ್ಲಿ ಆ ಜ್ಞಾನವನ್ನು ಹೇಗೆ ಪಡ್ಕೊಳ್ಬೇಕು, ಆ ವೈರಾಗ್ಯವೂ ಇರಬೇಕು. ಅವರೆಲ್ಲರೂ ನನ್ನವರು, ಅವರಿಗಾಗಿ ಎಲ್ಲದನ್ನೂ ಮಾಡ್ತಾ ಇದ್ದೀನಿ, ನನ್ನ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸ್ತಿದ್ದೀನಿ, ಬಟ್ ಜೊತೆಯಲ್ಲಿ ನನ್ನ ಆತ್ಮಕ್ಕಾಗಿಯೂ ನಾನು ಬದುಕ್ತಾ ಇದ್ದೀನಿ. ಅವ್ರು ಈಗ ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ನಿಮ್ಮದು ಎಲ್ಲ ಎಕ್ಸ್ಟ್ರೀಮ್ಗಳು, ಅತಿವೃಷ್ಟಿ ಅನಾವೃಷ್ಟಿ, ಒಂದೇ ಎಲ್ಲ ನಂದು ಅಂತ ಕೂತ್ಕೊಳ್ಳೋದು. ಅತಿಯಾಗಿ ನಿಮ್ಮ ತನವನ್ನು ನೀವು, ನಿಮ್ಮ ಆತ್ಮವನ್ನು ನೀವು ಮರೆಯುವಷ್ಟು ನಿಮ್ಮ ಜವಾಬ್ದಾರಿ ಮೇಲೆ ಫೋಕಸ್ ಮಾಡೋದು, ಇಲ್ಲ ಎಲ್ಲ ಬಿಟ್ಕೊಂಡು ಕೂತ್ಬಿಡೋದು. ಎರಡೂ ತಪ್ಪು. ಏನು ಬೇಡ ನನಗೆಲ್ಲ ಬಿಟ್ಟು ಹೋಗ್ಬಿಡೋಣ ಅಂತ ಅನ್ಸುತ್ತಲ್ಲ ಆ ಸ್ಟೇಟ್, ಎರಡೂ ತಪ್ಪು. ತೀರಾ ಅತಿಯಾದ ಅಟ್ಯಾಚ್ಮೆಂಟ್ ಅಥವಾ ತೀರಾ ಅತಿಯಾದ ಡಿಟ್ಯಾಚ್ಮೆಂಟ್ ಎರಡೂ ನಮಗೆ ಬೇಡ. ಅವರೆಲ್ಲರ ಜವಾಬ್ದಾರಿಯನ್ನು ನಾವು ನಿಭಾಯಿಸ್ತಾ ಅದರ ಜೊತೆಯಲ್ಲಿ ಆತ್ಮ ಸಾಕ್ಷಾತ್ಕಾರವನ್ನು ಪಡ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯ ಇದೆ. ಇದಕ್ಕೆ ಬ್ರಹ್ಮರ್ಷಿ ದೈವರಾತ್ರಿ ಉದಾಹರಣೆ. ಸಂಸಾರದಲ್ಲಿ ಇದ್ದು ಸಂಸಾರದ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಕೂಡ, ಅಷ್ಟೇ ಅಲ್ಲ, ನಮ್ಮ ಎಲ್ಲ ಋಷಿಮುನಿಗಳು, ಸಪ್ತ ಋಷಿಗಳನ್ನ ನೋಡಿದಾಗ ಎಲ್ಲರೂ ಗೃಹಸ್ಥಾಶ್ರಮದಲ್ಲಿದ್ದವರೇ, ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದವರೇ. ಸಾಮಾಜಿಕ ಕಟ್ಟುಪಾಡುಗಳಲ್ಲಿದ್ದೂ ಕೂಡ ಅದನ್ನು ನಾವು ನಿಭಾಯಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ಶಿವರಾತ್ರಿಗೆ ನಮ್ಮ ಆತ್ಮಜ್ಞಾನದತ್ತ ನಾವು ಮುನ್ನುಗ್ಗಬೇಕು. ಜೊತೆಯಲ್ಲಿ ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಮರೆಯದೆ, ನಮ್ಮ ಸಂಸಾರದ ಜವಾಬ್ದಾರಿಯನ್ನು ಮರೆಯದೆ, ಸಾಮಾಜಿಕ ಜವಾಬ್ದಾರಿಯನ್ನು ಮರೆಯದೆ, ನಮ್ಮ ಏನು ಕೆಲಸ ಕಾರ್ಯಗಳಿದೆ ಅದೆಲ್ಲದರ ಜೊತೆಯಲ್ಲಿ ನನ್ನ ಆತ್ಮಜ್ಞಾನವನ್ನು ಯಾವತ್ತೂ ಅಲರ್ಟಾಗಿಟ್ಕೊಂಡು ಈ ಆತ್ಮದ ಪಯಣ ಏನು, ಆತ್ಮದ ದಾರಿ ಏನು, ಅದಕ್ಕೆಷ್ಟು ಇಂಪಾರ್ಟೆನ್ಸನ್ನು ಕೊಡಬೇಕು ಅನ್ನೋದನ್ನು ನೆನಪಲ್ಲಿಟ್ಕೊಂಡು ಆಚರಣೆ ಮಾಡಿದಾಗ ಅದಕ್ಕೆ ನಿಜವಾದ ಅರ್ಥ ಸಿಗುತ್ತೆ. ಸೊ ಲಾಸ್ಟ್ 10 ನಿಮಿಷ ಇದೆ.